ಇದೆಲ್ಲ ಏನಂದ್ರೆ ಮಿರಾಕಲ್ಸ್ ಅಂತ ಹೇಳ್ತೀವಿ ನಾವು. ಕೃಷಿಯಲ್ಲಿ ಮತ್ತೆ ಜೇನು ಕೃಷಿಯಲ್ಲಿ ಮಿರಾಕಲ್ ಅನ್ನೋದು ಇರುತ್ತೆ. ನಾವು ಅನ್ಕೊಂಡಿರೋದಷ್ಟೇ ಸತ್ಯ, ಆಮೇಲೆ ರಿಜಿಸ್ಟರ್ ಆಗಿರೋದಷ್ಟೇ ಸತ್ಯ ಅಂತಿರಲ್ಲ. ಇದ್ ನೋಡಿ, ಇದ್ರಲ್ಲಿ ಈಗ ಹೊಸದಾಗಿ ಒಂದು ಕ್ವೀನ್ ಬಂದಿದೆ, ಅದು ಹೆಂಗ್ ಬಂದಿದೆ ಅನ್ನೋದು ನನಗೂ ಗೊತ್ತಿಲ್ಲ, ಅದನ್ನ ತೋರಿಸ್ತೀನಿ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ತರದ ಜೇನುನೊಣಗಳಿದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ ವಿಶ್ ಆ ಇಡೀ ಇಡೀ ಜೇನುನೊಣದ ಜೀವನ ఏ ಥರ ಯಾವ ಥರ ಇರುತ್ತೆ ಅನ್ನೋ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಭರತ್ ಸರ್, ಈಗ ನಾವು ಎಲ್ಲಿ ಹೋಗ್ತಾ ಇದೀವಿ?
ನಾನು ಈಗ ಅಂದ್ರೆ ಜೇನು ಕೃಷಿ ಹೆಂಗೆ ಅಂದ್ರೆ ಒಂದೇ ಕಡೆ ನಮ್ಮನೆ ಸುತ್ತನೇ ಇಡ್ತೀನಿ ಅಂತ ಬರಲ್ಲ, ಇದಕ್ಕೆ ಓನ್ ಜಾಗ ಬೇಕು ಅಂತಿಲ್ಲ. ಜೇನು ಕೃಷಿನ ಯಾರು ಬೇಕಾದ್ರೂ ಮಾಡ್ಬೋದು. ಈಗ ನಾನು ನಿಮ್ಗೆ ಪರಿಚಯ ಇದ್ದೀನಿ ಅಣ್ಣ, ನಾನು ನಿಮ್ಮನೆ ಹತ್ರ ಒಂದು ಮೂಲೆಯಲ್ಲಿ ಒಂದೆರಡು ಪೆಟ್ಟಿಗೆ ಇಟ್ಕೊಳ್ತೀನಿ. ಇದು ನೋಡಿ, ಇದು ನಮ್ಮ ದೊಡ್ಡಪ್ಪನ ಮನೆ ಜಾಗ, ನಾನು ಅಲ್ಲೆಲ್ಲ ಪೆಟ್ಟಿಗೆ ಇಟ್ಟಿದ್ದೀನಿ. ನನ್ನ ಜೇನು ಪೆಟ್ಟಿಗೆಗಳಿದೆ, ಅಲ್ಲಿದೆ, ಆ ಕಡೆ ಮೂಲೆಯಲ್ಲಿದೆ.
ಹೌದು, ಅಲ್ಲೊಂದಿದೆ.
ಈ ತೆಂಗಿನ ಮರದ ಬ್ಯಾಕ್ ಸೈಡ್ ಇದೆ, ನಿಮ್ಗೆ ಕಾಣಿಸ್ತಾ ಇಲ್ಲ, ಈ ಕಡೆ ಬನ್ನಿ.
ಹೌದು, ಒಂದು ನೀಲಿ ಕಲರ್ ಚಿಕ್ಕದ್ ಕಾಣ್ತಾ ಇದೆ.
ಹಾ, ಆಮೇಲೆ ತೋಟಗಳಲ್ಲಿ ಎಲ್ಲ ಕಡೆನೂ ನಾನು ಬೇರೆ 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 ಜಾಗದಲ್ಲಿ ಇಟ್ಟಿದ್ದೀನಿ. ಯಾಕಂದ್ರೆ ಹೀಲ್ಡ್ಗೋಸ್ಕರ. ಒಂದೇ ಜಾಗದಲ್ಲಿ ಇಟ್ರೆ ಒಂದು ಜಾಗದಲ್ಲಿ ಈಗ ಬೆಂಗಳೂರಲ್ಲಿ ಜನ ಇದ್ದಂಗೆ ಆಗತ್ತೆ, ಒಂದೇ ಬ್ಯುಸಿ ಎಲ್ಲಾರು ಇರ್ತಾರೆ, ಅಲ್ಲಿ ಕೆಲಸ ಇದೆ ಜನರಿಗೆ.
ಹ್ಮ್
ಇಲ್ಲಿ ಕೆಲಸ ಇಲ್ಲದೆ ಒಂದೇ ಕಡೆ ಜಾಸ್ತಿ ಇಟ್ಟಾಗ ಜೇನು ತನ್ನ ಗೂಡನ್ ಬಿಟ್ಟು ಬೇರೆ ಕಡೆ ಹೋಗುತ್ತೆ, ಇಲ್ಲಿ ಜನ ಜಾಸ್ತಿ ಇದಾರೆ, ನಂಗೆ ಫುಡ್ ಸಫಿಶಿಯೆಂಟ್ ಆಗಿ ಸಿಗ್ತಾ ಇಲ್ಲ ಅಂತ. ಸೊ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಾಗತ್ತೆ ಇದನ್ನ. ಒಂದೇ ಜಾಗದಲ್ಲೇ ನೂರು ಪೆಟ್ಟಿಗೆ ಇಡ್ತೀನಿ ಅಂದ್ರೆ ಆಗಲ್ಲ, ಇಪ್ಪತ್ತಿನೊಂದ್ ಕಡೆ ಇಡು ಅಂದ್ರೆ ನೂರು ಪೆಟ್ಟಿಗೆನೂ ಇಡ್ಬೋದು ಸಫಿಶಿಯೆಂಟ್ ಫುಡ್ ಇದ್ರೆ. ಬಟ್ ಬೆಸ್ಟ್ ಹೇಳೋದೇನಂದ್ರೆ ಐದು ಆರು ಐದು ಆರು ಪೆಟ್ಟಿಗೆಗಳನ್ನ ಎರಡು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ಗಳಲ್ಲಿ ಅಥವಾ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ಗಳಲ್ಲಿ. ಆಮೇಲೆ ಟ್ರಾವೆಲಿಂಗ್ ಜೇನು ಕೃಷಿನೂ ಮಾಡ್ಬೋದು. ಈ ಕೆಲವೊಂದು ಕಲ್ಲಂಗಡಿ, ಆಮೇಲೆ ಹುಚ್ಚೆಳ್ಳು ಈ ಥರದಕ್ಕೆಲ್ಲ ರೈತರೇ ಅದು ನಮ್ಮ ಜಾಗಕ್ಕೆ ತಂದು ಕೊಡಿ ಅಂತಾನು ಕೇಳ್ತಾರೆ. ಈಗ ನಮ್ಮ ಕಡೆ ಇಲ್ಲ ಅದೆಲ್ಲ ಬೆಳೆ, ಬಯಲ್ಸೀಮೆ ಕಡೆ ಇದೆ. ಅಲ್ಲೇನಂದ್ರೆ ಅವರೇ ದುಡ್ಡು ಕೊಟ್ಟು ಇಡಿಸ್ಕೊಳ್ತಾರೆ. ಮ ಜೇನು ಕೃಷಿಕಂಗ್ ಒಂದ್ ಕಡೆ ಜೇನುತುಪ್ಪದ ಹೀಲ್ಡ್ ಆದ್ರೆ ಆ ಏನು ಓನರ್ ಕೊಡೋ ಅಂತ ದುಡ್ಡು ಅವನಿಗೆ ಅದು ಒಂದು ಇನ್ಕಮ್ ಆಗತ್ತೆ. ಈಗ ನಾನು ಇಲ್ಲೊಂದು ತೋಟದಲ್ಲಿ ಒಳಗಡೆ ಒಂದು ಕಾಡಿನ ತರ ಇದೆ ಸಣ್ಣದಾಗಿ ಲೈಟ್ ಆಗಿ, ಇದ್ರೊಳಗಡೆ ಒಂದು ಜೇನ್ ಪೆಟ್ಟಿಗೆ ಇಟ್ಟಿದ್ದೀನಿ. ಅದು ಆಕ್ಚುಲಿ ಆ ಜೇನ್ ಪೆಟ್ಟಿಗೆ ಹಾಳಾಗಿತ್ತು, ಫೇಲ್ ಆಗಿತ್ತು, ಅಂದ್ರೆ ಕ್ವೀನ್ಲೆಸ್ ಕಾಲೋನಿ ಆಗಿತ್ತು. ನಾನು ಅದನ್ನೇ ಹೇಳಿದೆ ನಿಮ್ಗೆ, ಎಲ್ಲದೂ ಬುಕ್ಕಲ್ಲಿರೋದೇ ಬರಲ್ಲ ಅಂತ.
ಆಟೋಮೆಟಿಕ್ ಆಗಿ ಒಂದು ಮೂರರಿಂದ ನಾಲ್ಕು ಅಟೆಂಪ್ಟ್ ಅದು ಕ್ವೀನ್ ಮಾಡಕ್ ಟ್ರೈ ಮಾಡಿದೆ. ಆಮೇಲೆ ನಾನು ಬೇರೆ ಕ್ವೀನ್ ಸೆಲ್ ತಂದು ಕೊಟ್ಟಿದ್ದೆ, ಅದು ಯಾವ್ದ್ರಲ್ಲೂ ಸಕ್ಸಸ್ ಆಗಿಲ್ಲ. ಸೊ ಇದ್ರೆ ಇರ್ಲಿ ಹೋದ್ರೆ ಹೋಗ್ಲಿ ಅಂತ ಬಿಟ್ಟಿರೋ ಅಂತ ಪೆಟ್ಟಿಗೆ ಅದು ಆಟೋಮೆಟಿಕ್ ಆಗಿ ನೇಚರ್ ಇಂದನೇ ಅದು ಹೆಂಗಾಗಿದೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಇದೊಂದು ಪೆಟ್ಟಿಗೆ ಅಲ್ಲೊಂದು ಪೆಟ್ಟಿಗೆ, ಎರಡು ಪೆಟ್ಟಿಗೆನೂ ನ್ಯಾಚುರಲ್ ಆಗಿ ಮತ್ತೆ ಕ್ವೀನ್ ರೆಡಿ ಆಗಿದೆ. ಇದೆಲ್ಲ ಏನಂದ್ರೆ ಮಿರಾಕಲ್ಸ್ ಅಂತ ಹೇಳ್ತೀವಿ ನಾವು ಕೃಷಿಯಲ್ಲಿ ಮತ್ತೆ ಜೇನು ಕೃಷಿಯಲ್ಲಿ ಮಿರಾಕಲ್ ಅನ್ನೋದು ಇರುತ್ತೆ. ನಾವು ಅನ್ಕೊಂಡಿರೋದಷ್ಟೇ ಸತ್ಯ, ಆಮೇಲೆ ರಿಜಿಸ್ಟರ್ ಆಗಿರೋದಷ್ಟೇ ಸತ್ಯ ಅಂತಿರಲ್ಲ. ಇದು ನೋಡಿ, ಇದ್ರಲ್ಲಿ ಈಗ ಹೊಸದಾಗಿ ಒಂದು ಕ್ವೀನ್ ಬಂದಿದೆ, ಅದು ಹೆಂಗ್ ಬಂದಿದೆ ಅನ್ನೋದು ನನಗೂ ಗೊತ್ತಿಲ್ಲ, ಅದನ್ನ ತೋರಿಸ್ತೀನಿ. ಸೊ ಬೇರೆ ಕಾಲ್ ಕಾಲೋನಿಗಳಲ್ಲಿ ಕ್ವೀನ್ ತೋರ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ, ಇದರಲ್ಲಿ ಕುಟುಂಬ ಚಿಕ್ಕದಿದೆ, ಸೊ ಈಸಿಯಾಗಿ ತೋರಿಸ್ಬೋದು ಅಂತ ಇಲ್ಲಿ ಕರ್ಕೊಂಡ್ಬಂದೆ. ಹುಷಾರು.
ಈ ಕುಟುಂಬದಲ್ಲೇ ಅಂದಾಜು ಎಷ್ಟು ಜೇನುನೊಣಗಳು ಇರ್ಬೋದು?
ಈ ಕುಟುಂಬದಲ್ಲಿ ಜೇನುನೊಣಗಳ ಸಂಖ್ಯೆ ಭಾರಿ ಕಮ್ಮಿ ಇದೆ. ಲೈಕ್ ಅದ್ರಲ್ಲೆಲ್ಲ ಒಂದು ಸಾವಿರ ಜೇನುನೊಣಗಳಿದ್ರೆ,
ಮುಳ್ಳಿದೆ.
ನೀವು ನಿಧಾನ ದಾಟ್ಕೊಂಡ್ಬನ್ನಿ, ನಾ ಹಿಡ್ಕೊಂಡಿರ್ತೀನಿ ಬನ್ನಿ. ಹೊಸಾಗಿ. ಇದು ತುಂಬಾ ಚಿಕ್ಕ ಕುಟುಂಬ, ಇದರಲ್ಲಿ ಹುಳುಗಳ ಸಂಖ್ಯೆ ತುಂಬಾ ಕಮ್ಮಿ ಇದೆ. ಹಾಳಾಗಿದೆ ಅಂದ್ರೆ ಅದೇನಾಗಿರುತ್ತೆ ಅಂದ್ರೆ, ಈ ಹೆಣ್ಣು ನೊಣಗಳಿದೆಯಲ್ಲ, ಇದೆಲ್ಲ ಹೆಣ್ಣು ನೊಣಗಳು. ಈ ನೊಣಗಳು ತಾನೇ ರಾಣಿ ಅಂತ ಅಂದ್ಕೊಂಡು ಮೊಟ್ಟೆ ಇಡಕ್ ಸ್ಟಾರ್ಟ್ ಮಾಡುತ್ತೆ. ಒಂದು ಹೋಲಲ್ಲಿ ಒಂದೇ ಮೊಟ್ಟೆ ಇದ್ರೆ ಅದು ರಾಣಿ ಇಟ್ಟಿರೋ ಅಂತ ಮೊಟ್ಟೆ. ಹೆಣ್ಣು ಹುಳುಗಳು ಒಂದು ಹೋಲಲ್ಲಿ ಐದಾರು ಮೊಟ್ಟೆಗಳನ್ನು ಇಡುತ್ತೆ. ಸೊ ಅವಾಗ ಏನಾಗಿರುತ್ತೆ ಅಂದ್ರೆ ಅದು ರಾಣಿ ಅನ್ಕೊಂಡಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಗಂಡು ನೊಣಗಳಿದೆ. ಈ ಡ್ರೋನ್ಸ್ ಅಂತ ಹೇಳಿದ್ನಲ್ಲ,
ಹ್ಮ್ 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 ಹ್ಮ್
ಇಲ್ಲಿ ನೋಡಿ, ಒಂದ್ ನಿಮಿಷ ತೋರಿಸ್ತೀನಿ. ಇದು ಗಂಡು ನೊಣಗಳು. ಇಲ್ಲಿ ನೋಡಿ, ಈ ಗಂಡು ನೊಣ ಹೆಣ್ಣು ನೊಣನ ಅಕ್ಕಪಕ್ಕದಲ್ಲಿ ಇಟ್ಟು ತೋರಿಸ್ತೀನಿ ನಿಮ್ಗೆ, ಅವಾಗ ಅದರದ್ದು ಐಡಿಯಾ ಸಿಗತ್ತೆ.
ಹಾಂ ರೋಡ್.
ತೋರಿಸ್ತೀನಿ, ಬೇಕಾದಷ್ಟು ಇರುತ್ತೆ.
ಹಾಂ
ಹ್ಮ್ ಇಲ್ಲಿ ನೋಡಿ, ಇದು ಡ್ರೋನ್. ಇಲ್ಲಿ ಇದಿದೆಯಲ್ಲ, ಇದು ಡ್ರೋನ್. ಒಂದು ಫೀಮೇಲ್ ಬಿ ಮತ್ತೆ ಡ್ರೋನ್ಸು ಇದೆ ನೋಡಿ, ಇಲ್ಲಿ ಗೊತ್ತಾಗತ್ತೆ. ಇದು ಡ್ರೋನು, ಇದು ಫೀಮೇಲ್ ಬಿ.
ಓಕೆ, ಹಾಂ ಹಾಂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ, ಕಲರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ.
ಹಾ, ಈ ಡ್ರೋನ್ಸ್ಗಳು, ಹಾ, ಹೆಣ್ಣು ಹುಳುಗಳೇ ಮೊಟ್ಟೆ ಇಡಕ್ ಶುರು ಮಾಡಿದಾಗ, ಅಂದ್ರೆ ಹೆಣ್ಣುಗಳು ಅಂದ್ರೆ ಇದು ಇದು ಪೂರ್ಣ ಹೆಣ್ಣಲ್ಲ, ಒಂಥರ ಹೇಳ್ಬೇಕು ಅಂದ್ರೆ ಬಂಜೆ ಹೆಣ್ಣು ಹೌದು, ಆದ್ರೆ ಮೊಟ್ಟೆ ಇಡಲ್ಲ. ಅದಕ್ಕೆ ನಾವು ಆ, ಹೆಣ್ಣು ಹುಳುಗಳು ಅಂತ ಹೇಳ್ತೀವಿ, ಫೀಮೇಲ್ ಬೀಸು.
ಹ್ಞೂ
ಕ್ವೀನ್ ಬಿ ಅಂದ್ರೆ ಇಡೀ ಸಂಸಾರಕ್ಕೆ ಒಂದೇ ಇರುತ್ತೆ ಅನ್ನೋದು ಅದೇ ಹೇಳಿದ್ನಲ್ಲ, ಥಿಯರಿ ಪ್ರಕಾರ.
ರಾಣಿ ರಾಣಿ ಜೇನು.
ಹಾ, ಥಿಯರಿ ಪ್ರಕಾರ ಒಂದೇ ಇರುತ್ತೆ, ಬಟ್ ಕೆಲವೊಂದ್ ಕಡೆ ಎರಡು ಮೂರು ಇರೋಂಥದ್ದು ಇದೆ. ಇದು ನೋಡಿ, ಇಲ್ಲಿ ಕ್ವೀನ್ ಬಿ ಇದೆ. ಇಲ್ಲಿ ಕಾಣಿಸ್ತಾ ಇರುವಂತ ದೊಡ್ಡ ನೊಣನೆ ಕ್ವೀನ್ ಬಿ. ನಿಮಗೆ ಕಾಣಿಸ್ತಾ ಇದೆಯಾ?
ಹಾಂ ಸರ್, ವಿಡಿಯೋದಲ್ಲಿ ಕಾಣ್ತಾ ಇದೆ, ಓಡಾಡ್ತಾ
ಹಾ ಹಾ ಇದು ಇದು ಕ್ವೀನ್ ಬಿ. ಇದು ತುಂಬಾ ಚುರುಕಾಗಿರುವಂಥದ್ದು. ಇದು ಏನ್ ಮಾಡುತ್ತೆ ಅಂದ್ರೆ, ಹಾ, ಇದು ಒಂದು ಕಡೆ ನಿಲ್ಲ ಅಂತದ್ದಲ್ಲ, ಮತ್ತೆ ತನ್ನ ಜೀವಿತಾವಧಿನೂ ಅಷ್ಟೇ, ಬರೀ ಮೊಟ್ಟೆ ಇಡೋ ಅಂಥದ್ದೇ ಇದ್ರದ್ದು ಮೇನ್ ಕೆಲಸ.
ತುಂಬ ಆಕ್ಟಿವ್ ಆಗಿ ಓಡಾಡ್ತಾ ಇರುತ್ತೆ.
ಇಲ್ಲಿದೆ
ಓಕೆ, ಹಾಂ, ಹೌದು ಹೌದು, ಅದೇ ಅದೇ ನಿಜ ನಿಜ.
ನೋಡಿ ಇಲ್ಲಿದೆ, ಇಲ್ಲಿ ಓಡ್ತಾ ಇದೆ. ಹಾ, ಇದು ತುಂಬಾ ಚುರುಕಾಗಿರುತ್ತೆ. ಇದ್ರದ್ದು ವಾಸನೆ, ಇದ್ರ ಫೆರಮೋನಿಗೆ ಇರ ಬರ ಹುಳಗಳೆಲ್ಲ ಇರೋದು. ಅಂದ್ರೆ ಇದೇ ಇದ್ರ ಮೂಲ ಕುಟುಂಬದ ಮೇನ್ ಜವಾಬ್ದಾರಿ ಹುಳ ಅಂದ್ರೆ ಇದೆ. ಇದ್ರ ಆಯುಷ್ಯ ಆಯುಷ್ ಅದೇ ಮೂರರಿಂದ ನಾಲ್ಕು ವರ್ಷದವರೆಗೂ ಇರುತ್ತೆ.
ಹ್ಞೂ ಬೇರೆ ನೊಣಗಳು ಬರೀ ಮೂರು ತಿಂಗಳು.
ಆ, ಹಾ, ಇದು ಬೇರೆ ನೊಣಗಳು ಮೂರು ತಿಂಗಳು ಆಯುಸ್ಸು.
ಓಕೆ, ಅದು ವೈಟ್ ವೈಟ್ ಪ್ಯಾಚಸ್ ಕಾಣ್ತಿದೆ, ಏನು ಸರ್ ಅದು?
ಹಾ, ಇದು ಆಕ್ಚುಲಿ ಹೆಣ್ಣು ಮೊಟ್ಟೆಯ ಆ, ಹೆಣ್ಣು ಮೊಟ್ಟೆ ನೋಡಕ್ಕೆ ಹೊರಗಡೆಯಿಂದ ಹಿಂಗಿರುತ್ತೆ. ಇದು ಫೀಮೇಲ್ ಬೀಸ್ ಹುಟ್ಟ ಅಂತ ಮೊಟ್ಟೆ, ಅಂದ್ರೆ ಕೆಲಸಗಾರ ನೊಣಗಳು ಹುಟ್ಟ ಅಂತ ಮೊಟ್ಟೆ.
ಹಾಂ
ಕ್ವೀನ್ ಸೆಲ್ ಅನ್ನೋದು ಈ ಭಾಗದಲ್ಲಿ ಆಗುತ್ತೆ. ಈಗ ಕ್ವೀನ್ ಸೆಲ್ ಆಗೋಂಥ ಸೀಸನ್ ಅಲ್ಲ, ಇಲ್ಲಾಂದ್ರೆ ನಾನು ನಿಮ್ಗೆ ಕ್ವೀನ್ ಸೆಲ್ಲು ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತಿದ್ದೆ. ಸೊ ಅದನ್ನ ನಾನು ನಿಮ್ಗೆ ಆದಷ್ಟು ಫೋಟೋದಲ್ಲಿ ತಿಳ್ಸಕ್ಕೆ ಪ್ರಯತ್ನ ಪಡ್ತೀನಿ.
ಸರಿ.
ಜೇನು ಕೃಷಿಲಿ ಮುಖ್ಯವಾಗಿ ಸ್ಲೋ ಹ್ಯಾಂಡ್ಲಿಂಗ್ ಅನ್ನೋದೇ ಮುಖ್ಯ ಆಗುತ್ತೆ. ನಾ ಕೈಯನ್ನ ಹಿಂಗೆ ಮಾಡಿ ಹಿಂಗೆ ಇಡ್ತೀನಿ ಅಂದ್ರೆ ಅದು ಕಚ್ಚಕ್ ಬರುತ್ತೆ.
ಹ್ಞೂ ಹ್ಞೂ
ಆದಷ್ಟು ಸ್ಲೋ, ನಾವು ಎಷ್ಟು ಸ್ಲೋ ಮಾಡ್ತೀವೋ ಅಷ್ಟು ಜೇನುನೊಣಗಳು ನಮಗೆ ಹಾರ್ಮ್ ಮಾಡಲ್ಲ.
ಓಕೆ,
ನಾವು ಸ್ಲೋ ಆಗಿ.
ಇದು ಒಂದು ಜೇನುನೊಣ ಸತ್ತೋಗಿದೆಯಲ್ಲ?
ಹಾ, ಇಲ್ಲಿ ನೋಡಿ, ಇದೊಂದು ಡ್ರೋನ್ ಸತ್ತೋಗಿದೆ. ಕೆಲಸಗಾರ ನೊಣಗಳು ಜೀವ ಇದೆ ಇದಕ್ಕೆ, ಲಾಸ್ಟ್ ಹಂತದಲ್ಲಿದೆ.
ಹಾಂ ಹಾಂ ಹಾಂ
ಈ ಡ್ರೋನ್ಸ್ ಅಂದ್ರೆ ಗಂಡು ನೊಣಗಳ ಕೆಲಸ ಮುಗೀತು ಅಂದ್ರೆ ಜ- ಆ ಬಾಕ್ಸ್ ನಲ್ಲಿ ಗಂಡು ನೊಣಗಳು ಯಾಕೆ ಬೇಕು ಅಂದ್ರೆ ಮೇಟ್ ಆಗೋದಕ್ಕೆ ಒಂದೇ ಒಂದು ಕಾರಣಕ್ಕೆ ಬೇಕು. ಅದು ಕೆಲಸ ಮುಗೀತು ಅಂದ್ರೆ ಇಲ್ಲಿರುವಂತ ಹೆಣ್ಣು ನೊಣಗಳೇ ಇದನ್ನ ಈ ತರ ಸಾಯಿಸುತ್ತೆ.
ಹ್ಞೂ ಓಹೋ ಹಾಂ ಹಾಂ ನಿನ್ನ ಕೆಲಸ ಮುಗೀತು ನಡಿ ಅಂತೆ.
ಹಾ, ನಿನ್ ಕೆಲಸ ಮುಗೀತು, ನಿನಗೆ ಜವಾಬ್ದಾರಿ ಇಲ್ಲ ಇನ್ನು. ಅದಕ್ಕೇನಕ್ಕೆ ಅಂದ್ರೆ ಏನು ಕೆಲಸ ಮಾಡಲ್ಲ, ಅದು ಬೇರೆ ಕೆಲಸ ಏನು ಮಾಡಲ್ಲ, ಓಡಾಡ್ಕೊಂಡಿರತ್ತೆ.
ಹಾಂ
ಬಟ್ ಟೆಂಪ್ರೇಚರ್ನ ಕಾಪಾಡಕ್ಕೆ ಅದು ಹೆಲ್ಪ್ ಮಾಡುತ್ತೆ.
ಓಕೆ,
ಅದು ರೆಕ್ಕೆ ಬಡಿಯೋದ್ರಿಂದನೇ ಅದು ಓಡಾಡೋ ಕೆಲಸ, ಅದಕ್ಕೇನು ಇಲ್ಲ.
ಹಾಂ ಹಾಂ
ಆ ಅದು ಓಡಾಡ್ತಿರೋದ್ರಿಂದನೇ ಇದ್ರ ಟೆಂಪ್ರೇಚರ್ ಕಾಯುತ್ತೆ. ಸೊ ಹೆಣ್ಣು ನೊಣಗಳ ಸಂಖ್ಯೆ ಜಾಸ್ತಿ ಇದ್ದಾಗ ಈ ಗಂಡಿನ ಅವಶ್ಯಕತೆ ಇರಲ್ಲ ಇವರಿಗೆ. ಸೊ ಈ ಗಂಡು ನೊಣಗಳ ನೋವಾಗೆ ಸಾಯಿಸೋ ಅಂಥದ್ದು
ಈ ಜೇನುನೊಣದಲ್ಲಿ.
ಜೇನುನೊಣಗಳಲ್ಲಿದೆ. ಆಮೇಲೆ ಕೇರಳ ತಳಿ ಅಂತ ಹೇಳ್ತೀವಿ, ಇದು ಕೆಂಪು ತಳಿಗಳು. ಈ ನ್ಯಾಚುರಲ್ ಆಗಿರೋವಂಥದ್ದು ಹಳದಿ ತಳಿಗಳು.
ಹ್ಞೂ
ಈ ನಮ್ಮ ಲೋಕಲ್ ಇರೋ ಅಂಥದ್ದು ಬಯಲುಸೀಮೆ ಜೇನು, ಕೇರಳ ತಳಿ, ತಮಿಳ್ನಾಡು ತಳಿ, ಬೇರೆ ಬೇರೆ ವೆರೈಟಿ ಜೇನುಗಳಿದೆ. ಆ ಆ ಪ್ರದೇಶಕ್ಕೆ ಅಲ್ಲಿಯ ಏನು ವಾತಾವರಣಕ್ಕೆ ಒಕ್ಕೊಂಡಿರೋ ಅಂಥದ್ದು. ಈಗ ಇದು ಬಯಲುಸೀಮೆ ಜೇನು. ಬಯಲುಸೀಮೆ ಜೇನು ನಾನು ತಗೊಂಬಂದು ಇಲ್ಲಿ ಕೇರಳ ಬಯಲುಸೀಮೆ ಮಿಕ್ಸ್ ಇದೆ, ಯಾವುದೋ ಒಂದು ಪರ್ಫೆಕ್ಟ್ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಬಯಲುಸೀಮೆ ಇರುತ್ತೆ, ಅಲ್ಲೊಂದು ಕೇರಳ ಬಾಕ್ಸ್ ಇರುತ್ತೆ. ಅವಾಗ ಮೇಟಿಗೆ ಹೋದಾಗ ಆ ಕೇರಳದ ಗಂಡು ನೊಣಗಳು ಬರ್ಬೋದು. ಗಂಡು ನೊಣಗಳಿಗೆ ಯಾವುದೇ ಗೂಡಿನ ಅಭ್ಯಂತರ ಇರಲ್ಲ. ಈಗ ಈ ಗೂಡಿಂದ ಬೆರೆಸಿದ್ರು ಅಂದ್ರೆ ಇನ್ನೊಂದು ಗೂಡಿಗೆ ಹೋಗುತ್ತೆ, ಅದನ್ನ ಯಾರು ರಿಜೆಕ್ಟ್ ಮಾಡಲ್ಲ.
ಹ್ಞೂ ಹ್ಮ್ ಹ್ಮ್
ಹೆಣ್ಣು ನೊಣಗಳು ಆ ಗೂಡಿಗೆ ಹೋದ್ರೆ ಅಲ್ಲಿ ರಿಜೆಕ್ಟ್ ಆಗತ್ತೆ, ಅದು ಅಲ್ಲಿ ಜಗಳ ಮಾಡಿ ಅದನ್ನ ಸಾಯಿಸತ್ತೆ. ಬಟ್ ಗಂಡು ನೊಣಗಳಿಗೆ ಮುಕ್ತ ಅವಕಾಶ, ಯಾವ ಮನೆಗೆ ಬೇಕಾದ್ರೂ ಹೋಗ್ಬೋದು, ಅದಕ್ಕೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಯಾವ ರಾಣಿ ಮೇಟಿಗೆ ಹೋಗ್ಬೇಕಾದ್ರೂ ಇಲ್ಲಿರೋ ಹುಳ ಹೋಗಿ ಆ ರಾಣಿ ಜೊತೆ ಮೇಟಾಗಿ ಬರ್ಬೋದು. ಈ ತರ ಒಂದು ಅವಕಾಶ ಇದೆ. ಆದ್ರೆ ಮೇಟಾದ ತಕ್ಷಣದಲ್ಲೇ ಗಂಡು ನೊಣ ಸತ್ತೋಗುತ್ತೆ.
ಇಲ್ಲಾಂದ್ರೆ ಹೆಣ್ಣು ನೊಣಗಳು ಸಾಯಿಸ್ತವೆ.
ಹಾ, ಅಲ್ಲ ಸಾಯಿಸಲ್ಲ, ಸತ್ತೋಗ್ಬಿಡತ್ತೆ. ರಾಣಿ ಜೊತೆ ಮೇಟ್ ಆಯ್ತು ಅಂದ್ರೆ ಮೇಟಿಂಗ್ ಪ್ರೊಸೆಸ್ ಹೆಂಗಿರತ್ತೆ ಅಂದ್ರೆ ರಾಣಿ ಹಾರೋಗ್ತಾ ಇರತ್ತೆ, ಅದನ್ನ ಯಾವ ಫಸ್ಟ್ ಗಂಡು ನೊಣ ಟಚ್ ಮಾಡತ್ತಾ ಆ ಗಂಡು ನೊಣದ ಜೊತೆ ಮೇಟ್ ಆಗತ್ತೆ. ಬಿಟ್ವೀನ್ ಸೆಕೆಂಡ್ ಅದು ಸತ್ತೋಗತ್ತೆ ಕೆಳಗ್ ಬಿದ್ದು, ಮತ್ತೆ ಇನ್ನೊಂದು ಗಂಡು ನೊಣ ಟಚ್ ಮಾಡತ್ತೆ. ಈ ತರ ಒಂದ್ ಇಪ್ಪತ್ತು ಗಂಡು ನೊಣಗಳ ಜೊತೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಹಾರಾಟದ ಪ್ರೊಸೆಸ್ ಮುಗಿಸ್ಕೊಂಡು ಅದು ಗೂಡಿಗೆ ಬರುತ್ತೆ. ಗೂಡಿಗೆ ಬಂದು ಮೂರರಿಂದ ನಾಲ್ಕು ದಿನದಲ್ಲಿ ಮೊಟ್ಟೆ ಇಡಕ್ ಶುರು ಮಾಡಿದ ರಾಣಿ ಕಂಟಿನ್ಯೂಸ್ ಆಗಿ ಮೂರು ವರ್ಷದವರೆಗೂ ಮೊಟ್ಟೆ ಇಡ್ತಾನೆ ಇರುತ್ತೆ ಪ್ರತಿದಿನ.
ಅದು ಸಾಯೋ ತನಕ.
ಹಾ, ರಸಾಯ ತನಕನೂ ಒಂದೇ ಸಲ ಮೇಟಿಂಗು. ಆ ಸ್ಪರ್ಮನ್ ಅದು ಅದ್ರ ಚೀಲದಲ್ಲಿ ಇಟ್ಕೊಂಡಿರತ್ತೆ, ತಂಗ್ ಬೇಕಾದಂಗ್ ಬೇಕಾದಂಗ್ ಅದನ್ನ ಯೂಸ್ ಮಾಡ್ಕೊಳತ್ತೆ. ಪದೇ ಪದೇ ವರ್ಷಕ್ಕೋ ಮೂರ್ ತಿಂಗಳಿಗೋ ಒಂದ್ಸಲ ಮೇಟಾಗಿ ಬರಲ್ಲ. ಇದು ಒಂದು ಜೇನಿನ ವಿಶೇಷ.